Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ರೋಡ್ ರೋಡಲ್ಲಿ ಕಸ ಹಾಕಿ ನಗರದ ಸೌಂದರ್ಯವನ್ನ ಹಾಳು ಮಾಡಲಾಗ್ತಾ ಇದೆ ಎಂದು ಬೆಂಗಳೂರು ಕಸದ ಸಮಸ್ಯೆ ಬಗ್ಗೆ ಇದೀಗ ನಟ ಅನಿರುದ್ಧ್ ಬೇಸರವನ್ನು ವ್ಯಕ್ತಪಡಿಸಿದ್ದಾರೆ. ರಸ್ತೆಯುದ್ದಕ್ಕೂ ಕಸ, ಕಡ್ಡಿ, ಕವರನ್ನ ಎಸೆದಿದ್ದಾರೆ ಜನ. ಶಾಕಾಂಬರಿ ನಗರದ ಮುಖ್ಯ ರಸ್ತೆಯಲ್ಲಿ ಕಸದ ರಾಶಿ ಕಂಡು ಬಂದಿದೆ. ಬೆಂಗಳೂರಿನ ಸ್ವಚ್ಛತೆ ಬಗ್ಗೆ ನಟ ಅನಿರುದ್ಧ್ ಇದೀಗ ಜಾಗೃತಿಯನ್ನ ಮೂಡಿಸಿದ್ದಾರೆ. ಜೆಪಿ ನಗರದ 1ನೇ ಹಂತದಲ್ಲಿ ರಿಯಾಲಿಟಿ ಚೆಕ್ ಮಾಡಿದ್ದಾರೆ.
ನಮಸ್ಕಾರ ಎಲ್ರಿಗೂ. ನಾನೀಗ ಶಾಖಾಂಬರಿ ನಗರ, JP ನಗರ 1ನೇ ಹಂತ ಇಲ್ಲಿ ನಿಂತ್ಕೊಂಡಿದ್ದೀನಿ. ದಯವಿಟ್ಟು ಇದನ್ನ ಗಮನಿಸಿ. ಹಾಗೆ ಇಲ್ಲೂ ಬನ್ನಿ. ನಾನು ನಮ್ಮ ಸ್ಥಳೀಯರಲ್ಲಿ, ಅಧಿಕಾರಿಗಳಲ್ಲಿ, ಪ್ರತಿನಿಧಿಗಳಲ್ಲಿ ಕೈ ಮುಗಿದು ಕಳಕಳಿಯಿಂದ ಕೇಳ್ಕೊತೀನಿ, ದಯವಿಟ್ಟು ಇದರತ್ತ ಗಮನ ಹರಿಸಿ. ಇದು ನಮ್ಮ ಬಡಾವಣೆ, ನಮ್ಮ ಊರು, ನಮ್ಮ ನಾಡು, ನಮ್ಮ ದೇಶ. ಆದಷ್ಟು ಸ್ವಚ್ಛವಾಗಿಟ್ಕೊಳ್ಳೋಣ. ನಮ್ಮ ಮುಂದಿನ ಪೀಳಿಗೆಗೆ, ಬೇರೆ ದೇಶಗಳಿಗೆ ಮಾದರಿಯಾಗೋಣ. ನಮಸ್ಕಾರ ಎಲ್ರಿಗೂ. ನಾನೀಗ.